ಬಂಗಾರಪೇಟೆ ತಾಲೂಕು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಹಿನ್ನಡೆ, ಶಾಸಕ ನಾರಾಯಣಸ್ವಾಮಿ ಬೇಸರ. ತಾಲೂಕಿನ ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇತಗಾನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗ್ರಾಮಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕೋಲಾರ ಜಿಲ್ಲೆ ಈ ಬಾರಿ ಹತ್ತನೇ ತರಗತಿ ಪರೀಕ್ಷಾ ಫಲಿತಾಂಶದಲ್ಲಿ ಮುನ್ನಡೆ ಸಾಧಿಸಿದೆ. ಆದರೆ ಬಂಗಾರಪೇಟೆ ತಾಲೂಕು ನಮ್ಮ ನಿರೀಕ್ಷೆಗಿಂತ ಕಡಿಮೆ ಫಲಿತಾಂಶ ಬಂದಿರುವುದು ಬೇಸರ ತಂದಿದೆ. ಈ ಬಗ್ಗೆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ಮುಖ್ಯೋಪಾಧ್ಯಾಯರುಗಳು ಗ್ರಾಮ ಸಭೆ ಕರೆದು ಶಿಕ್ಷಣಕ್ಕೆ ಒತ್ತು ನೀಡುವಂತೆ ಸೂಚನೆ ನೀಡಬೇಕು ಎಂದು ಹೇಳಿದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರುಗಳು ಉತ್ತಮ ಆಡಳಿತ ನೀಡುತ್ತಿದ್ದು, ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಲಾಗಿದೆ. ಎಲ್ಲಾ ಯೋಜನೆಗಳು ಮನೆ ಮನೆಗೆ ತಲುಪುವ ಕಾರ್ಯ ಮಾಡಿದ್ದೇವೆ. ಗೃಹಲಕ್ಷ್ಮಿ ಹಾಗೂ ಉಚಿತ ಬಸ್ ಟಿಕೆಟ್ ಯೋಜನೆಯಿಂದ ಮಹಿಳೆಯರಿಗೆ ತುಂಬಾ ಅನುಕೂಲವಾಗಿದೆ. ಇದರ ಸದ್ಬಳಕೆ ಮಾಡಿಕೊಳ್ಳುವಂತೆ ಮಹಿಳೆಯರಿಗೆ ಕಿವಿಮಾತು ಹೇಳಿದ್ದಾರೆ. ಇದಕ್ಕೂ ಮುನ್ನ ಮಾತನಾಡಿದ ಕಾರ್ಯನಿರ್ವಹಣಾ ಅಧಿಕಾರಿ ರವಿಕುಮಾರ್ ಎಚ್ ಅವರು, ಈ ತಿಂಗಳು ಹದಿನೈದನೇ ತಾರೀಕಿನೊಳಗೆ ವಸತಿ ರಹಿತ ಹಾಗೂ ಮನೆ ನಿರ್ಮಿಸಲು ಅನುದಾನ ಕೋರಿ ಅರ್ಜಿ ಸಲ್ಲಿಸಿ ಎಂದು ಸಾರ್ವಜನಿಕರಿಗೆ ಸೂಚಿಸಿ, ಇಲಾಖೆಯಿಂದ ಸಿಗುವ ಅನುಕೂಲತೆಗಳ ಬಗ್ಗೆ ವಿವರಿಸಿ ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ಕೆವಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ರಾಧಮ್ಮ ರಾಮಪ್ಪ, ತಾಲೂಕು ಮಟ್ಟದ ಅಧಿಕಾರಿಗಳಾದ ರವಿಕುಮಾರ್, ಕಿರಣ್ ಕುಮಾರ್, ಎನ್ ರವಿಚಂದ್ರನ್, ರಾಜಣ್ಣ, ಮುಖಂಡರುಗಳಾದ ಶ್ರೀಧರ್, ಪಾರ್ಥಸಾರಥಿ, ಶಶಿಧರ್ ರೆಡ್ಡಿ, ರವಿಕುಮಾರ್, ವಾಟಾಳ್ ನಾಗರಾಜ್ ಸೇರಿದಂತೆ ಇನ್ನು ಮುಖಂಡರು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ನಿಮ್ಮ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮಾಡ್ತಕ್ಕಂಥ ನಮಸ್ಕಾರ. ಬಂಧುಗಳೇ, ವಿಶೇಷ ಕಾರ್ಯಕ್ರಮ ಗ್ರಾಮ ಸಭೆ. ಗ್ರಾಮ ಸಭೆ ಏನು ಅಂತ ಹೇಳಿ ಇಷ್ಟೊತ್ತು ಕೂಡ ನಮ್ಮ ಇ ಒ ರವಿಕುಮಾರ್ ಅವರು ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಕೇತ್ಕರಣಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನ ಶ್ರೀಮತಿ ಮಂಜುಳಮ್ಮ ಕೆ ಜಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭದಲ್ಲಿ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ವಿಶೇಷವಾಗಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸಿ ಒ ರವಿಕುಮಾರ್ ಅವರೇ, ಸಿ ಡಿ ಹ್ಯಾಂಡ್ ಬಿಲ್ ಮಾಡ್ಕೊಂಡ್ಬರ್ಬೇಕು. ನೀವು ಪಾಠ ಓದಾಗ ಓದ್ಬಿಡ್ತೀವಿ, ಕೊನೆದು ನಾಲ್ಕೇ ಹತ್ತು ಕಲೆ ಅಲ್ಲ ಕಿರಣ್, ಅವ್ರು ಸ್ಕೀಮ್ ಮಾಡಿಬಿಡ್ತಾರೆ, ಅವ್ರಿಗೆ ಇಲ್ಲಿ ಕೇಳಿಸ್ಕೊಳ್ತಾರೆ, ಇಲ್ಲಿ ಬಿಟ್ಬಿಡ್ತಾರೆ. ఏమో వచ్చిరే ఏమో చెప్పరి, ఎవరికి ఏం చెప్పరు ఏమిండ్రు ಇನ್ನೋಳಿಗೆ ಎಂತಿನ್ನೋ ಅಂತೆ ಲಾಭ. ಹಂಗಾಗ್ಬಾರ್ದು. ಇವರೇ, ನೀವು ಕೂಡ ನಿಮ್ಮ ಇಲಾಖೆಯಿಂದ ಯಾವ್ಯಾವ ಸ್ಕೀಮ್ ಕೈಗೊಳ್ತೀವಿ, ನಾವು ಚರಂಡಿ ಮಾಡ್ತೀವಿ, ಕೃಷಿ ಹೊಂಡ ಮಾಡ್ತೀವಿ, ನಮ್ಮ ಹೊಲ ನಮ್ಮ ದಾರಿ ಮಾಡ್ತೀವಿ, ಈ ರೀತಿಯಾಗಿ ಯಾವ ಸ್ಕೀಮ್ಗಳಿದೆ ನೀವು ತರಬೇಕು. ಯಾರ್ಯಾರ ಮನೆಗಳಿಲ್ವೋ ಅವರು.
ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ತಾರೀಕು ಒಳಗಡೆ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಬೇಕು. ಅಂದ್ರೆ ಶಿಷ್ಯ ಎತ್ಕೊಳ್ಸಿ ಇಲ್ ರಾలేదు ಇಲ್ ರಾಲೆ చెప్పొద్దంట. ಅವಕಾಶ ಕೊಟ್ಟಿದೆ ಇವತ್ತು. ಹದಿನೈದವರೆಗೂ ಕೂಡ ಯಾರ್ಯಾರ ಮನೆ ಇಲ್ಲ, ಯಾರ್ಯಾರ ಸೈಟ್ ಇಲ್ಲ, ನೀವೆಲ್ಲ ಬಂದು ಗ್ರಾಮ ಪಂಚಾಯತಿಯಲ್ಲಿ ಕಂಪ್ಯೂಟರ್ ಕ್ಲೀನ್ ಮಾಡಬೇಕು. ಸಿ ಡಿ ಪಿ ನೀವು ಅಷ್ಟೇ, ನಿಮ್ಮ ಇಲಾಖೆಯಿಂದ ನಾವು ಮಕ್ಕಳಿಗೆ ಏನ್ ಕೊಡ್ತೀವಿ, ಗರ್ಭಿಣಿಯರಿಗೆ ಏನ್ ಕೊಡ್ತೀವಿ, ಎಷ್ಟು ವರ್ಷದ ಮಕ್ಕಳು ಸೇರಿಸ್ಕೊಂಡಿದ್ದೀವಿ, ಈ ಎಲ್ಲ ಮಾಹಿತಿಯನ್ನು ಕೂಡ, ಯಾಕಂದ್ರೆ ಒಂದು ಹ್ಯಾಂಡ್ ಬಿಲ್ ಮಾಡಿದ್ರೆ ಆ ಪ್ರತಿಯೊಬ್ಬರು ಓದ್ಕೊಳ್ತಾರೆ, ಓ ಇಷ್ಟು ಗ್ರಾಮ್ ಕೊಡ್ತಾ ಇದ್ದಾರೆ ನಮಗೆ ಆಹಾರ ಅಂತ ಅರ್ಥ ಆಗುತ್ತೆ. ಸುನೀಲ್ ಅವರೇ, ಈಗ ನಾವು ಹೊಸದಾಗಿ ಒಂದು ಸ್ಕೀಮ್ ಮಾಡಿದ್ದೀವಲ್ಲ, ಗೃಹ ಆರೋಗ್ಯ ಅಂತ. ಏನಪ್ಪ ಗೃಹ ಆರೋಗ್ಯ ಅಂದ್ರೆ ಬಹಳ ಜನ ಗೊತ್ತಿಲ್ಲ. ಗೃಹ ಆರೋಗ್ಯ ಹೊಸ ಸ್ಕೀಮ್ ಮಾಡಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ನಾವೇ ಉದ್ಘಾಟನೆ ಮಾಡಿದ್ದೀವಿ. ಒಂದು ಟೀಮ್ ಬಂದು ಮನೆ ಮನೆಗೆ ಬಂದು ನಿಮಗೆ ಏನ್ ಕಾಯಿಲೆ ಇದೆ ಅಂತೇಳಿ ನಾವು ಮನೆ ಹತ್ರನೇ ಚೆಕ್ ಮಾಡ್ತೀವಿ. ಆ ಚೆಕ್ ಮಾಡಿ ಆ ಕಾಯಿಲೆಯನ್ನ ಕಂಡುಹಿಡಿದು ಪ್ರತಿ ತಿಂಗಳು ಕೂಡ ನಿಮಗೆ ನಿಮಗೆ ಎಷ್ಟು ಔಷಧಿ ಬೇಕೋ ಅವೆಲ್ಲವನ್ನು ಫ್ರೀಯಾಗಿ ಕೊಡ್ತೀವಿ. ಇದಾದ ನಂತರ ನಿಮಗೆ ಏನಾದರೂ ಕೂಡ ಹೆಚ್ಚಿನ ಚಿಕಿತ್ಸೆ ಬೇಕು ಅಂದ್ರೆ ನಿಮ್ಮನ್ನು ಬೇರೆ ಹಾಸ್ಪಿಟ್ಲಿಗೆ ಕೂಡ ಕಳಿಸ್ಕೊಡೋ ಕೆಲಸವನ್ನು ಮಾಡ್ತೀವಿ. ಇದು ನಮ್ಮ ಸರ್ಕಾರದ ಗೃಹ ಆರೋಗ್ಯ ಅಂದ್ರೆ ಪ್ರತಿಯೊಂದು ಗೃಹಕ್ಕೂ ಹೋಗಿ ಆರೋಗ್ಯವನ್ನು ಪರೀಕ್ಷೆ ಮಾಡುವ ಸ್ಕೀಮನ್ನು ಕೂಡ ನಾವು ಇವತ್ತು ಚಾಲನೆ ಮಾಡಿದ್ದೀವಿ. ಯಾಕಂದ್ರೆ ಮನುಷ್ಯನಿಗೆ ಆರೋಗ್ಯ, ಆಹಾರ ಜೊತೆಗೆ ವ್ಯಾಯಾಮ. ಮೊದಲೆಲ್ಲ ಕೂಡ ಬೆಳಗ್ಗೆ ಹೋಗಿ ತೋಟದಲ್ಲಿ ನೀರು ಕಟ್ತಾ ಇದ್ರು, ಎಕ್ಸಸೈಸ್.